ಚಪ್ಪಾಳೆ ಜೋರಾಗಿ ಬರಬೇಕು, ನೋಡೋಣ ಎಷ್ಟು ಜೋರಾಗಿ ಚಪ್ಪಾಳೆ ತಟ್ತೀರಿ ಅಂತ ಹೇಳಿ. ಸೊ ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಾಡಗೀತೆಗೆ ನಾವೆಲ್ಲರೂ ಕೂಡ ಗೌರವ. ಮಾಧ್ಯಮ ಮಿತ್ರರ ಪರವಾಗಿ ಈ ಒಂದು ವಿಶೇಷವಾದಂತಹ ವಿನೂತನವಾದಂತಹ ಒಂದು ಲಾಂಚ್ ಅನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲೇಬೇಕು. Karnataka electronic media journalist association ನ ಲೋಗೋ ಇದೀಗ ತಮ್ಮೆದುರುಗಡೆ ಅನಾವರಣಗೊಳಿಸ್ತಾ ಇದ್ದಾರೆ.
ಎರಡನೇ ಅಂತಾರಾಜ್ಯ ನೀರಾವರಿ ಆಯೋಗ ಆಗಿದೆ. ಆದರೆ ಇವತ್ತಿನವರೆಗೆ ಎರಡು ಸಾವಿರದ ಹತ್ತರಲ್ಲಿ ಅದಾದದ್ದು, ಇವತ್ತಿನವರೆಗೆ ನೋಟಿಫಿಕೇಶನ್ ಆಗಿಲ್ಲ. ಇನ್ the mean while appeal ಹಾಕಿದ್ದಾರೆ. ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿದ ತಕ್ಷಣವೇ ಆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ತೊಂದರೆ ಏನಿಲ್ಲ. ಆಮೇಲೆ ಅಲ್ಲಿ ಮುಳುಗಡೆ ಆಗ್ತದೆ. ಮುಳುಗಡೆ ಮತ್ತು ರಿಹ್ಯಾಬಿಲಿಟೇಷನ್ಗೆ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ ಬೇಕು. ಈಗಾಗಲೇ ಇಪ್ಪತ್ತೊಂಬತ್ತು ಸಾವಿರ ಎಕರೆನ ನಾವು ಅಕ್ವಿಷನ್ ಆಗಿದೆ. ಇನ್ನು ಉಳಿದಂಥ ಒಂದು ಲಕ್ಷ ಎಕರೆ ಆಗಬೇಕಾಗಿದೆ. ಅದಕ್ಕೆ ನಾಳೆ ಮೀಟಿಂಗ್ ಕರೆದಿದ್ದೀನಿ. ಆ ಮೀಟಿಂಗ್ನಲ್ಲಿ ಬಹುಶಃ ಅಂತಿಮವಾಗಿ ತೀರ್ಮಾನ ಆಗ್ತದೆ ಅಂತೇಳಿ ನಾನು, ಯಾಕೆಂದರೆ ಎಪ್ಪತ್ತೈದು ಸಾವಿರ ಎಕರೆನಲ್ಲಿ ಏಯ್ಟಿ ಪರ್ಸೆಂಟು ಬರೀ ಜಮೀನು, ಇಪ್ಪತ್ತು ಪರ್ಸೆಂಟು ಖುಷ್ಕಿ ಜಮೀನಿದೆ ಅಂತ ಹೇಳ್ತಾರೆ. ರೈತರು ಬರೀ ಜಮೀನಿಗೆ ನಲವತ್ತು ಲಕ್ಷಕ್ಕಿಂತ ಜಾಸ್ತಿ ಕೇಳ್ತಾ ಇದ್ದಾರೆ.
ಶಾಸಕರುಗಳು ಹಾಗೂ ವಿಶೇಷ ಆಹ್ವಾನಿತರ ಕಡೆಯಿಂದ ಅಪಘಾತ ವಿಮೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಪ್ರಕಾಶ್ ಹಿರೇಮಠ್ ಹಾಗೂ ಪ್ರಕಾಶ್ ಮುಳ್ಳೊಳ್ಳಿ ಅವರಿಗೆ. ಘಮ ಘಮದ ಯಾಲಕ್ಕಿನ ಸರದ ಜೊತೆಗೆ ಹುಬ್ಬಳ್ಳಿ ಧಾರವಾಡದ ನಂಟಿನ ಧಾರವಾಡ ಪೇಡವನ್ನ ನೀಡುವುದರ ಮುಖಾಂತರ ಸನ್ಮಾನ್ಯ ನಾಡಿನ ದೊರೆಗಳಿಗೆ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಗಳ ಮುಖಾಂತರ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ದಯಮಾಡಿ ಕಾರ್ಯನಿಮಿತ್ತವಾಗಿ ಸನ್ಮಾನ್ಯ ನಾಡಿನ ದೊರೆಗಳು ಬೆಂಗಳೂರಿಗೆ ಹೋಗುವಂತಹ ಕಾರಣಕ್ಕೋಸ್ಕರ ಅವರು ನಿರ್ಗಮಿಸಿದ ನಂತರವೂ ಕೂಡ ಕಾರ್ಯಕ್ರಮ ಮುಂದುವರಿಯುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್.